ನೋಡಿ ಇಲ್ಲಿ ಪಂಚೆ ಪಂಚೆ ಹಾಕೊಂಡಿದ್ದೀನಿ. ಆ ಊರು ನೋಡಿಲ್ಲ, ನಮ್ಮ ಹೊಲಗಳು ನೋಡಿಲ್ಲ ಅಂತಿದ್ರು, ಅದಕ್ಕೆ ಕರ್ಕೊಂಬಂದೆ. ಹೆಂಗಂತ ಕರ್ಕೊಂಬಂದೆ.
ನಮ್ ಬಿಸ್ಕೆಟ್ ಬಿಸ್ಕೆಟ್ ನೋಡಿದ್ವಿ. ಎಲ್ಲರೂ ಬಸ್ಲಾಪುರ ಸ್ವಾಮಿ ಅಂತವ್ರೆ.
ಗೈಸ್, ಈಗ ಗಾಡಿ ತೊಳಿತಾ ಇದೀವಿ. ನಾಳೆ ಆಯುಧ ಪೂಜೆ ಇದೆಯಲ್ಲ, ಅದಕ್ಕೆ ನಾನು ಜೀಪ್ ತೊಳೆಯಕ್ಕೆ ಬಂದಿದ್ದೆ. ನೋಡಿ, ಬೈಕ್ ತೊಳಿತವ್ರೆ, ಲಾರಿ ತೊಳಿತವ್ರೆ, ನಿಂತವ್ರಲ್ಲಿ. ಈಗ ಗಾಡಿಯ ಸೋಪ್ ಹಾಕ್ಬಿಟ್ಟು ನಿಲ್ಸಿದ್ದೀನಿ. ಗೈಸ್, ಗಾಡಿ ತೊಳೆಯೋ ವಿಧಾನ ಹೆಂಗೆ ಅಂದರೆ ಹಿಂಗೆ ಕಾಣ್ತೈತಾ? ಗೈಸ್, ಯಾರ್ದಾರು ಗಾಡಿ ತೊಳ್ಕೊಡ್ಬೇಕು ಅಂದರೆ ಒಬ್ರಿಗೆ ಒಂದು ಗಾಡಿಗೆ ಐನೂರು ರೂಪಾಯಿ ಆಯ್ತದೆ. ಗನ್ಗಿನ್ ಎಲ್ಲ ನಮ್ಮದೇ, ನೀರು ಮಾತ್ರ ನಿಮ್ಮದು, ಗಾಡಿ ನಿಮ್ಮದು. ಗೈಸ್, ಈ ಗಾಡಿನ ಆಯುಧ ಪೂಜೆಗೆ ಬಿಟ್ರೆ ಇನ್ನು ರೇರು ತೊಳೆಯೋದು. ವರ್ಷಕ್ಕೆ ಒಂದು ಮೂರ್ ನಾಲ್ಕು ಸಲ ತೊಳಿತೀವಿ ಅಷ್ಟೇ. ಗೈಸ್, ಆಯುಧ ಪೂಜೆಗೆ ಗೆಸ್ಟ್ ಬಂದಿದ್ರು, ಅದಕ್ಕೆ ಬಾಳೆಹಣ್ಣು ಕೊಡ್ತಾ ಇದೀವಿ. ನೋಡಿ ನೋಡಿ, ಪಂಚೆ ಹಾಕೊಂಡಿದ್ದೀನಿ ನಾನು ಪಂಚೆ. ಗಾಡಿನ ರೆಡಿ ಮಾಡಿ ಪೂಜೆ ಮಾಡ್ಬಿಟ್ಟು ನಿಲ್ಸಿದೀವಿ. ಆಲೇ ಪೂಜೆ ಆಯಿತು. ನಾನು ಇವಾಗ ವೀಡಿಯೋ ಮಾಡ್ತಾನೆ. ನೋಡಿ ಹೆಂಗೆ ಕಾಣ್ತಾ ಇದೆ ಅಂತ. ಇದು ಜೀಪ್ ತೋರಿಸ್ತೀನಿ, ಇದು ಹೆಂಗೆ ನೋಡಿ ಇಲ್ಲಿ. ಆಟ ಆಡಿಸ್ಬೇಕಾಯ್ತು ಕಣ ನೀನು.
ಅಯ್ಯೋ ವರ್ರಂತದ. ಅಯ್ಯ, ಅದು ಕೊಡ್ರಿ, ಅದ್ರಲ್ಲಿ ಒಂದಕ್ಕೆ ಕೊಡ್ಬಿಡಿ. ಅಲ್ಲ ಅಲ್ಲ, ವಾ ವಾ ವಾ, ಕೊಡ್ರಿ ತೆಗಿ.
ವಾ.
ಆಯ್
ಬಂದ್ಬಿಡು.
ಸರಿ, ಅದ್ ನೋಡ್ರಿ. ಆಯ್ ವರ್ ಏ, ನಾವ್ ಕೊಡಲ್ಲ.
ಅದೇ ಬಂದು ನೋಡಿ ಇಲ್ಲಿ ಪಂಚೆ ಪಂಚೆ ಹಾಕೊಂಡಿದ್ದೀನಿ. ಇವಾಗ ನಾನು ಊರಿಗೆ ಹೋಗ್ಬೇಕು, ಯಾಕಂದರೆ ಅಲ್ಲಿ ನಮ್ಮದು ಹೊಲದಲ್ಲಿ ಬೋರ್ವೆಲ್ಗೆ ಪೂಜೆ ಮಾಡಬೇಕು, ಅದಕ್ಕೆ ಊರಿಗೆ ಹೋಗ್ಬೇಕು.
ಮೇಲಿಂದ ಕೆಳಗೆ ತೆಗಿಯೋದು. ಹ್ಮ್ ಪೂಜೆ ಮಾಡತ್ತೀವಿ.
ಈಗ ಪೂಜೆ ಎಲ್ಲ ಮಾಡಿ ಮುಗೀತು. ಈಗ ಪುರಿ ತಿಂತ ಹೋಯ್ತಾ ಇದ್ವಿ. ನೋಡಿ, ನಮ್ಮ ಊರು ನೋಡಿಲ್ಲ, ನಮ್ಮ ಹೊಲಗಳು ನೋಡಿಲ್ಲ ಅಂತಿದ್ರು, ಅದಕ್ಕೆ ಕರ್ಕೊಂಬಂದೆ. ಹೆಂಗಂತ ಕರ್ಕೊಂಬಂದೆ.
ನಮ್ ಬಿಸ್ಕೆಟ್ ಬಿಸ್ಕೆಟ್ ನೋಡಿದ್ವಿ.
ಹೊಟ್ಟೆ ಹಸ್ಕೊಂಡು ಬಿಸ್ಕೆಟ್ ತಂದಿದ್ದೀವಿ.
ಇದೇನು ಗೊತ್ತಾ, ನೆಟ್ವರ್ಕ್ ಸಿಗಲ್ಲ ಏನಿಲ್ಲ, ಇದನ್ನೇ ತಿನ್ಬೇಕು.
ನನ್ನ ಫೋನ್ಗಂತೂ ಒಂದು ಪಾಯಿಂಟ್ ನೆಟ್ವರ್ಕ್ ಇಲ್ಲ. ಪ್ರಾಣಿಗಳು ಬಂದಾಗ ನಮ್ಮ ಹಳ್ಳಿ ಸೈಡು ಅಟ್ನಿ ಅಂತ ಮಾಡ್ತಾರೆ. ಪ್ರಾಣಿಗಳು ಬಂದರೆ ಕಾಯೋಕ್ಕೆ, ಬೆಳೆಗಳೇನು ಹಾಳಾಗಬಾರ್ದು ಅಂತ ನೋಡ್ಕೊಳಕ್ಕೆ.
ಸುತ್ತ ಕಾಡು, ಮಧ್ಯದಲ್ಲಿ ಊರು, ಅದು ಊರು. ಆ ಜಾ ಕಾಣ್ತಾ ಇಲ್ಲ ಅಲ್ಲ, ಮರ ಅಡ್ಡಗುಡೈತೆ. ಇದು ನಮ್ಮದೇ ಹೊಲ. ಇವಾಗ ಬದನೆ ಹಾಕಿರೋದು ಒಂದು ಇಪ್ಪತ್ತು ದಿನ ಆಗೈತೆ. ಇದು ಹತ್ತಿ. ಇವಾಗ ಏಕಾಂತ ಅವ್ರು ಹಬ್ಬ ಮಾಡ್ತಾರೆ, ಶುಂಠಿ ಬೇಕಂತ ಅದಕ್ಕೆ ಶುಂಠಿ ಕೀಳಕ್ಕೆ ಮುಚ್ಚಿಡ್ಕೊ ಒಯ್ತಾ ಇದ್ದೀನಿ.
ಅಲ್ಲಿ ಯಾರ್ದೋ ತಲೆ ಅಲ್ಲಿ ಯಾರ್ದೋ ಅಲ್ಲಿ ಯಾರೋ ಇದಾರಂತೆ, ತಲೆ ತೆಗಿಯಕ್ ಹೋಯ್ತವ್ರೆ, ಬರೀ ಶುಂಠಿ ಅಂತ ಸುಳ್ಳು ಹೇಳ್ತಾನೆ.
ಏಕೆಂದರೆ ಅದಕ್ಕೆ ಗುದ್ಲಿ ಇಲ್ಲ ಗಿಡಕ್ಕೆ, ಅದಕ್ಕೆ ಮುಚ್ಚಲ್ ಕೀಳ್ತೀನಿ. ಮುಚ್ಚಲಿ ಶುಂಠಿಯನ್ನು ಕೀಳಲು ಸಾಹಸ ಪಡುತ್ತಿದ್ದೇವೆ. ಅದು ಬರ್ತಾ ಇಲ್ಲ, ನಾವು ಬಿಡ್ತಾ ಇಲ್ಲ. ಎಷ್ಟೇ ಎಷ್ಟು ಕಿತ್ತಿದ್ದೀವಿ.
And a half hours later.
ರೋಡಲ್ಲಿ ಬಂದ್ಬಿಟ್ಟು ಕುಡ್ಕ ಬಂದ್ಬಿಟ್ಟವನೆ, ಜಗಳ ಆಡ್ತಾವನೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಏಕಾಂತ ಅವ್ರ ಮನೆಗೆ ಬಂದ, ಏಕಾಂತ ಪೂಜೆ ಮಾಡ್ತಾವನೆ. ನಾನು ಮನೋಜು ಕೂತಿದ್ದೀವಿ. ಸಂಜೆ ಎಲ್ಲಗೋ ಹೊಂಟೋಗವನೆ, ಗೊತ್ತಿಲ್ಲ. ಅದಕ್ಕೆ ನಾನು ನಮ್ಮ ಹುಡ್ಕ ಇಬ್ಬರೇ ಕೂತಿದ್ದೀವಿ. ಏನೋ ಸಮಾಚಾರ?
ಹೇಳು ಮಗ ಕೇಳದ.
ಲೈಫಲ್ಲಿ ಉದ್ಧಾರ ಆಗ್ಬೇಕು ಅಂದ್ರೆ ಏನು ಮಾಡಬೇಕು?
ಹಾಂ, ಕಳೆ ಕೀಳ್ಬೇಕು, ಹೊಲದಲ್ಲಿ ದನ ಮೇಯಿಸ್ಬೇಕು, ಆಡು ಮೇಯಿಸ್ಬೇಕು, ಅದು ಇದು ಕೆಲಸ ಮಾಡ್ತಾ ಇರಬೇಕು.
ಹ್ಞೂ ಹ್ಞೂ ಹಾಂ, ಅದು ಬಿಸ್ನೆಸ್ಸಾ?
ಬಿಸ್ನೆಸ್ this is business ಅಷ್ಟೇ. ಹ್ಞೂ ಮಗ, ಕೋಟಿ ಕೋಟಿ ಸಂಪಾದನೆ ಮಾಡಬೇಕು.
ಹಾಂ ಸರಿ, ಉದ್ಧಾರ ಆಗ್ಬೇಕಂದ್ರೆ ಏನು ಮಾಡಬೇಕು?
ಉದ್ಧಾರ ಆಗಬೇಕು ಅಂದರೆ ಹುಡುಗಿರುತ್ತೆ ನೀನು ಹೋಗ್ಬೇಕು.
ಉದ್ಧಾರ ಆಗಕ್ಕೆ ಹುಡುಗಿರ ಜೊತೆ ಹೋಗ್ಬೇಕಾ?
ಹ್ಞೂ ಹಾಳಾಗಕ್ಕೆ
ಹಾಳಾಗಕ್ಕೆ ಏನು ಮಾಡಬೇಕು? ನಿಮ್ಮಂತ ಸಹವಾಸ ಮಾಡಬೇಕು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಮಿತ್ರ ದ್ರೋಹಿ.
ಧೈರ್ಯ ಮಾಡಿ ಈಗ ಎಲ್ರೂ ಇದನ್ನ ಆಡಕ್ ಹೋಯ್ತಾ ಇದೀವಿ. ಇದು ಆಡಕ್ ಹೋಯ್ತಿದೋ ಬೇಡ, ಇದು ಚೆನ್ನಾಗಿರುತ್ತೆ ಜೋಶು ಅಂತ ಇದನ್ನ ಆಡಕ್ ಹೋಯ್ತಾ ಇದೀವಿ. ಧೈರ್ಯ ಮಾಡಿ ಹೋಯ್ತಾ ಇದೀವಿ ಇದನ್ನ ಆಡಕ್ಕೆ. ಟಿಕೆಟ್ ಕೊಡು. ಟಿಕೆಟ್ ಐತೆ ನೋಡಿ ಇಲ್ಲಿ. ಆಡಕ್ ಬೇಡ ಬೇಡ. ಗಾಯ್ಸ್, ಆಡಕ್ಕೆ ಇಲ್ಲಿ ನೋಡಿ, ಇಲ್ಲಿ ಅಲ್ಲೆಲ್ಲ ಆಡ್ತಾವ್ರೆ. ಏಕಾಂತ ಮಾತ್ರ ಕೂತವ್ರು ಸಿಂಗಲ್ ಆಗಿ.
ಮೊದಲು ಚಿಕ್ಕವನಾಗ ಆಡೋದ್ ಬಿಡೋದೇ ಇಲ್ಲ ನೋಡು.
Jewelry inspired by a magical realm. The
ಬೈತಾರೆ ಅವ್ರು ಬಂದ್ರೆ.
ಹುಡ್ಕ ನನ್ ಮಗ ಪಲ್ ಪಲ್ಲಾಡಂಗ ಆಡ್ತಾನೆ ನೋಡಿ, ಎಲ್ಲರೂ ತಿರ್ಸ್ತಾನ ಹೋಗಿ ಹೋಗಿ. ಅದಕ್ಕೊಂದ್ ಇವ ಅಣ್ಣ ಇವ ಅಣ್ಣ ಬೇರೆ ಬೇರೆ ದೂರ ದೂರ ಮಾಡ್ಬಿಡ್ತಾರ ನೋಡಿ. ಅವ್ನ ಅವನೆಲ್ಲ ಅಣ್ಣ ಅವ್ರು ಅಲ್ಲಿ ಕೂತವ್ರೆ ನೋಡಿ ಇಬ್ರು. ಗೈಸ್, ಇಲ್ಲಿ ಕೂತ್ಕೊಂಡ್ಬಿಟ್ಟ ನಾವು. ಬಸಳ್ಳಿ ಬಾ.
ಮಗ ಸ್ಮೈಲ್ ಮಾಡ್ಬೇಡ, ಸಾತೈತಿ. ಮಕ್ಕಳದು ಒಂದೊಂದಲ್ಲ ಇಲ್ಲಿ ನೋಡಿ, ಇಲ್ಲಿ ತಳ್ಳ ಗಾಡಿಲಿ ಹೆಂಗ್ ಆಡ್ತಾವ್ರೆ ಇಲ್ಲಿ. ಅವನು. ಬನ್ರ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ ಸಣ್ಣಂಗ್ ಉರಿತಿತ್ತಂದ್ರ, ಗ್ಯಾಸಿನ ಪೈಪ್ ಹೋಗಿತ್ತಂದ್ರ.
ಗೈಸ್, ಪಳ್ ಪಳ್ಳಾಡ ಹಂಗ ಆಡ್ತಾರೆ ಎಲ್ಲ. ಆಗೋಗದೆ ಇವನ್ಗೆ. ಒಬ್ಬ ಒಲ್ಲರು ಬುಂಡ್ಗಿಂಡೆ ಹೊಡ್ಕ ಸತ್ಗೈತದಿರಿ ಕರ್ಲು. ವಾ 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 ವಾ. ಹಿಂಗೆ ಹೋದಾಗ ನಾವ್ ಹಿಂಗೆ ಹಿಂಗೆ ನಿಂತ್ಕೊಂಡು ಹಿಂಗ್ ನೋಡ್ಬೇಕು ಹಿಂಗೆ. ಎರಡು ಗಂಟೆ ಆಯ್ರು ಯಾರು ನಿದ್ದೆ ಕೊಡ್ತಿಲ್ಲ ಅಂತ ಅಂದ್ಬಿಟ್ಟು ಇವನ್ ಎಲ್ವನ್ ಮಣ್ಕೊಂಡ್ ನೋಡಿ ಇಲ್ಲಿ.
No, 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 no.
bro Bro.
ಒಂದ್ ಗಂಟೆ ಕಂಡ್ರ ಬಿಡ್ರ ನನ್ನ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
Hey, hey, I've seen this one. I've seen this one. This is a classic.
A few inches later.
Guys, ಇವಾಗ ಏಕಾಂತ್ ಅವರ ಅಜ್ಜಿ ಊರು ಹೋಯ್ತಾ ಇದೀವಿ ಭತ್ತ ಹಾಕೊಂಡು ಬರಕ್ಕೆ. ನಾನು ಚೇತು ಅಲ್ಲಿ ಹಿಂದೆ ನಿಂತವ್ರೆ, ಸಂಜಯ್ ನಿಂತವನೆ ಅಲ್ಲಿ, ಅಲ್ಲಿ ಇಲ್ಲಿ ಏಕಾಂತ್ ನಿಂತವನೆ. ಇವಾಗ ಡೀಸೆಲ್ ಹಾಕ್ಸಕ್ಕೆ ಅಂತ ನಿಂತಿದ್ದೀವಿ.
ಒಂದು ಗಾಡಿ ಓಡ್ಸಕ್ ಬರ್ತಿದ್ಯಂತೆ, ಡೀಸೆಲ್ ಡೀಸೆಲ್ದು ಡೋರ್ ತೆಗಿಯಕ್ ಬರ್ತಿಲ್ಲ, ನೀನೊಬ್ಬ ಡ್ರೈವರ್.
ಅದೇ ಡೀಸೆಲ್ ಕ್ಯಾಪು.
ಯಾವ್ದೋ ಒಂದು ತಾನೇ ತೆಗಿ.
Hi guys, welcome to Madhu Shetty YouTube channel.
ನಿಜ ನಾನು ಬ್ಲಾಗ್ ಆನ್ ಮಾಡ್ದ್ರಿಂದ ಹೇಳೈತಿಲ್ಲ.
ನಾನು ಹೇಳ್ತಾ ಇದ್ದೀನಿ, ನಮ್ಮ ಡ್ರೈವರ್ನ ರೆಡಿ ಮಾಡ್ಕೊಂಡು ಈಗ ನಾವು ಹಾಗೆ ಸುಮ್ಮನೆ ಒಂದು ರೌಂಡ್ ಹೋಗೋದ ಅಂತ ಪಿರಿಯಾಪಟ್ಟಣ ಹೋಗ್ತಾ ಇದೀವಿ. ಹಾಯ್ ಗಾಯ್ಸ್.
ಗೈಸ್, ಅವ್ರ
ಹಾಯ್ ಕುಡ್ಕ. ಎಲ್ಲಿಗೂ ಇಲ್ಲ, ಪಿರಿಯಾಪಟ್ಟಣ ಅಂತ. ಪಿರಿಯಾಪಟ್ಟಣದಲ್ಲಿ ನಮ್ಮ ಅಜ್ಜಿ ಮನೆ ಐತೆ, ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದೀವಿ. ಗೈಸ್, ಸಾಂಗ್ ಹೇಳದ ಇಲ್ಲ? ಬಾರ ಸಂಜೆ ಕುಡ್ಕ, ಈ ಕಡೆ ಬರೋ, ಒಂಚೂರು ಕಾಣಿಸ್ತಾ ಇಲ್ಲ ನೀನು.
ಸಂಜಾನ ಕುಡ್ಕ.
ಹಾ.
ಏನ್ ಏನ್ ಬೆಲೆ ಇಲ್ವಾ? ಗೊದ್ಬಿಡಿವಲ್ಲ ಎಲ್ ಬೋರ್ಡ್ ಎಲ್ ಬೋರ್ಡ್ ಮಧು ಅವರೇ ನಡಿ.
ಅದೇ ಬೈಯಕ್ ಬಂದ.
ಬೈಯಕ್ಕೂ ಬದಲ್ಲ ಅವನಿಗೆ.
ನಿಜ ಕಾಲ ದಬಾ ಕೊಡ್ತೀನಿ, ಅದಕ್ಕೆ ಹೋದ್ರೆ ಎಲ್ರು
ಓ. ಆಮೇಲೆ ಅಷ್ಟೇ.
ನಡ್ರಿ, ಅವ್ನ ಹಬ್ಬನ ಬಿಟ್ಬಿಡಿ, ನಾವೆಲ್ರೂ ಆರ್ಬಿಡೋದ.
ಎತ್ಕಿತಕ್ಕದೆಲ್ಲ ಸೀನ್ ಇಲ್ಲ. ನಮ್ ಸಾಂಗ್ ಹೇಳದ, ಸಾಂಗ್ ಹೇಳ್ರು.
ಸಾಂಗ್ ಹೇಳ್ರು.
ಪ್ರೀತಿಗೆ ಅವಳುಂಟು, ಸ್ನೇಹಕ್ಕೆ ನಾನುಂಟು, ಕಂಡಿದ್ದೆ, ಕೇಳಿದ್ದೆ, ಓದಿದ್ದೆ, ಮೆಚ್ಚಿದ್ದೆ ನೂರಾರು ಲವ್ ಸ್ಟೋರಿಯ, ಅವು ಉಳ್ಕಡ್ಡಿ ಆಗೋದ್ವಯ್ಯ, ನಮ್ಮ ಲವ್ ಸ್ಟೋರಿ ಬೆಸ್ಟ್ ಆಯ್ತಯ್ಯ.
ಗೆಳೆಯ.
ಕೇಳಯ್ಯ ಹಿಂಗಯ್ಯ. ನಮ್ ಸಾಂಗ್ ಕೇಳಿದ್ರೆ ಸತ್ಗೀತ ಹೋಗಿ, ನಮ್ ಸಾಂಗ್ ಎಲ್ಲ ಕೇಳಕ್ ಹೋಗ್ಬಿಡಿ, ಏನೋ ಎಂಜಾಯ್ಗೆ.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ.
ನಮ್ಮ ಮೊದಲು ಡ್ರೈವರ್ ಅವರು ಎಲ್ಬೋರ್ಡು ಎಲ್ಲಿ ನೋಡಿ, ಹೊಸ ಕಾರು ಈಗ ತಾನೇ ಪೂಜೆ ಮಾಡ್ಕೊಂಡು ಹೋಯ್ತಾ ಇದೀವಿ.
ಹೊಸ ಕಾರ?
ಹಾ.
ಯಾವ ಕಡೆಯಿಂದ ಹೊಸ ಕಾರಪ್ಪ? ಡ್ಯಾನ್ಸ್ ಮಾಡಿಸ್ತಾ ಇಲ್ಲಿ ಹಂಸಿದು.
ಹೂವೇ ಕೇಳೆ ನೀನಿದ್ದ ಬಾಳೆ ಓ, ಕಡಲಂತ ಕಣ್ಣೋಳೆ, ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ, ಮುಗಿಲಂತ ಮನದೋಳೆ, ಇಂಥ ಚೆಲುವೆ ಯಾರೇ? ಅರೆ ಡ್ರೈವರ್, ಹಾಯ್ ಮಾಡು.
Hi guys, how are you?
ಪ್ರೀತಿಯ ಒಂಬಾಳೆ ಒಲಿದೊಲಿದು ಬಾರಲೆ ನನ್ನ ಆತ್ಮನ ನೀನೆಂದು ಕುಡ್ಕ. ಇಲ್ಲ, ಬಸ್ಲಾಪುರ ಹಿಂದೆ ಹೋಯ್ತು, ಅದಕ್ಕೆ ಬಸ್ಲಾಪುರ ಸ್ವಾಮಿ ನೆನ್ಪಂದ್ರು, ಅದಕ್ಕೆ ಎಲ್ಲರೂ ಬಸ್ಲಾಪುರ ಸ್ವಾಮಿ.
ಎಲ್ಲಿದ್ಯಪ್ಪ?
ಹೆಸರಲಿ ಈ ಹೃದಯ ಗೆಲ್ಬೇಡ, ಕಣ್ಣೀರಲೆ ಬೇಯುತ್ತಿದೆ ಮನಸ್ಸು.
ಗಾಯ್ಸ್, ಮಳೆ ಬತ್ತೈತೆ.
ರಿಪೇರಿ ಮಾಡೋಕ್ಕಾಗದಿರೋಷ್ಟು ದೊಡ್ಡ ಗಾಯ ಆಗ್ಬಿಟ್ಟೈತೆ.
ಆಗ್ಬಿಟ್ಟೈತೆ ಕಣ್ರಿ.
ನಮ್ಮ ಹೃದಯ ಹಾಳಾಗೋಯ್ತು ಕಣ್ರಿ.
ಯಾಕೋ ಎಂದು ನೀನೇನೆ ನನ್ನವಳೆ, ಕ್ಷೇಮವೇ ಸೌಖ್ಯವೇ ಧನವೇ.